ನನ್ನ ಹೃದಯ ಹೊಡ್ಕೊಂಡು ಬಂದ್ಬಿಟ್ಟಣ್ಣ ನನ್ನ ದೇವತೆ ಅವಳು ನನ್ನ ಪೂಜಿಸಿ ನನ್ನ ದೇವತೆಗೂ ಎಚ್ಚವ್ವ ನನ್ನ ಮುದ್ದು ನೀನು ನನ್ನ ಹಿಂಗೆ ಕಾರ್ಗ್ ಹೋದ್ರೆ ಪ್ರತಿ ದಿವಸ ನೀನು ಎಲ್ಲಿದೆ ಅಂತ ನನ್ನ ಕೇಳ್ಕೊಳ್ಳೋದು ಅವ್ನು ಕರ್ಸ್ಕೊಳ್ಳೋದು ಬಾಚಿನೂ ಅಂದ್ಬಿಟ್ಟು ಸಂತು ಅಂದ್ಬಿಟ್ಟು ಬಸಂತ ಬೋಧವನು ಮೋಸ ಮಾಡಲೆಂದ ನೀನು ಬಂದೆ ಹೆಸರ ಹೇ ನನ್ನ ಬಿಟ್ಬಿಟ್ಟು ರೋಡಲ್ಲಿ ಹೋಗ್ಬಿಟ್ಲು ನನ್ನ ಮಕ್ಕಳಿಗೆ ಯಾರು ಒಣ ಸಾರಿ ನನ್ನ ಮಕ್ಳಿಗೆ ಯಾರು ಇಲ್ಲ ನಾನು ನೋಡಿ ಅಲ್ಲದೆ ನನ್ನ ಮಕ್ಕಳು ನಾವು ಇಲ್ಲಿ ರೋಡಲ್ಲಿ ಮನಸ್ಸಿಗೆ ಬಂದು ಬಿಟ್ಟು ಹೋಗೋಕೆ ಕಾರಣ ಎಲ್ಲ ಇದು ಮಾಡಿ ಮೋಡಿ ಮಾಡಿ ಮಲಗಿ ನನ್ನ ನನ್ನ ಮನೆಯಲ್ಲೇ ಮಲಗಿರೋದು ಅವನು ಬಂದು ನನ್ನಲ್ಲೇ ಮಾಡಿ ಎಲ್ಲ ಮಾಡಿ ಮೋಸ ಮಾಡಿರೋದವನು ಹಣ ರೂಮ್ಗೆ ಬಂದಿರೋದು ಅಂದ್ರೆ ಇದ್ರಲ್ಲಿ ನನ್ನ ಫೋಟೋಸಲ್ಲೆಲ್ಲ ಇವ್ ನನ್ನ ಮನೇಲೆ ಮಲಗಿರೋದು ಅವನದೇ ಡಾಲರ್ ಹಾಕಿರೋದು ನನ್ನ ತಿಕ್ಸಿದೇ ತಗೊಟ್ಟಿ ಯಾರಿಸಿ ಸಾರ್ ಹೃದಯನ ಹೊಡ್ಕೊಂಡು ನೋಡ್ಬಿಟ್ಟ ದೇವತೆ ಅವಳು ನನ್ನ ಪೂಜಿಸಿ ನನ್ನ ನಾಲ್ಕೈದು ಐದು ಆಯ್ತು ಅವ್ನು ಇದ್ದೆ ಮಾಡಿ ನನ್ನ ಮಕ್ಕಳಿಗೆ ಯಾರ ಅಮ್ಮ ಇಲ್ಲ ಇವತ್ತು ನನ್ನ ಮಗನ ಬರ್ತಾಳೆ ಯಾವ ಬಿಟ್ಟ ಅವನು ಸಂತು ಫ್ರಾಡು ಹೆಂತಿಗೆ ಸೈಟ್ ಐತೆ ಅದೈತೆ ಅವ್ನಿಗೆ ಏನೂ ಇಲ್ಲ ಸ್ಪೀಡ್ ಗ್ಯಾಂಗರ್ ಅವನು ನೋಡಿ ಸಾರಿ ಸೀರೆ ಅವನೇ ಕೊಡಿಸಿರೋದು ನೋಡಿ ಸಾರಿ ಎಲ್ಲ ಸೀರೆ ಕೊಡಿಸಿ ಎಲ್ಲ ಇದು ಮಾಡಿ ಮೋಡಿ ಮಾಡಿ ಮಲಗಿ ನನ್ನ ನನ್ನ ಮನೆಯಲ್ಲೇ ಮಲಗಿರೋದು ಅವನು ಬಂದು ನನ್ನಲ್ಲೇ ಮಾಡಿ ಎಲ್ಲ ಮಾಡಿ ಮೋಸ ಮಾಡಿರೋದು ಅವನು ನನ್ನ ನನ್ನೆಂತ ಮುದ್ದಾಗಿದ್ದಾಳೆ ಚೆನ್ನಾಗಿದ್ದಾಳೆ ಸಕ್ಕದಾಗಿದ್ದಾಳೆ ಮೋಸ ಮಾಡಿಬಿಟ್ಟ ಅಣ್ಣ ದೇವ್ರೇ ಪಬ್ಲಿಕ್ ಅಪ್ಪ ಕಾರಣ ಇದಕ್ಕೆಲ್ಲ ಸ್ವಾಮಿ ಜನನೇ ಇರಬೇಕಪ್ಪ ನನಗೆ ದೇವ್ರೇ ಜನ ಎಲ್ಲ ಎಲ್ಪ್ ಮಾಡಿಯಪ್ಪ ನನಗೆ ನನ್ನ ಮೂರು ಜನ ಮಕ್ಳಿದಾರಪ್ಪ ಓ ಎರಡು ಗಂಡು ಮಕ್ಕಳು ನನ್ನ ಹತ್ರ ಇದ್ದಾವೆ ಹೆಣ್ಮಗು ಅವಳ ಹತ್ರ ಇದ್ದಾಳೆ ಅವಳು ಆ ಕೆಲಸ ಮಾಡಿದಾಳೆ ನನ್ನ ಮಗಳು ಅದೇ ಕೆಲಸ ಮಾಡಿಬಿಟ್ರೆ ನಂಗೆ ಭಯ ಆಗುತ್ತೆ ಸ್ವಾಮಿ ಕಾನೂನು ಪ್ರಕಾರ ಏನಿದ್ಯೋ ಅದು ಮಾಡಿ ಸ್ವಾಮಿ ನನಗೆ ತುಂಬ ನೋವಾಗುತ್ತಣ್ಣ ನನ್ನ ಪ್ರಾಬ್ಲಮ್ ಎಲ್ಲ ನೋಡಿಯಣ ಇಲ್ಲೇ ಮದ್ ಮಲ್ಕೊಳ್ಳೋದಣನು ಎಲ್ಲ ನಂಗೆ ಗೊತ್ತ ನೋಡಿಯೋಣ ಇಲ್ಲೆಲ್ಲ ಇದೆ ಫೋಟೋಸ್ ಎಲ್ಲ ಇದೆಯಣ್ಣ ಫೋಟೋಸ್ ಎಲ್ಲ ಇದೆಯೋಣ ನನ್ನ ಹತ್ರ ಎಲ್ಲ ಕೊಟ್ಟಿದ್ದೀನಿ ನಿಮಗೆ ಫೋಟೋಸು ಅವನು ಎಲ್ಲ ಏನೇನು ಮಾಡಿದ್ದಾನೆ ಎಲ್ಲ ಪ್ರತಿಯೊಂದಣ್ಣ ದಯವಿಟ್ಟು ನನ್ನ ನನ್ನ ಮಕ್ಕಳನ್ನ ಇದು ಮಾಡಿಬಿಡಿ ಅಣ್ಣ ಸೊ ನನ್ನ ಹನ್ನೊಂದು ವರ್ಷ ಆಗಿದೆ ಮದುವೆಯಾಗಿ ಬಸಂಪುರದಲ್ಲಿ ಇರೋದು ಇಲ್ಲೇ ವಾಸ ನಾನು ನನ್ನೆಂತಿ ಅಕ್ರಮ ಇಟ್ಕೊಂಡು ನನ್ನ ಕಡೆಯಿಂದ ಅದು ಅವಳ ಕಡೆಯಿಂದ ಅಕ್ರಮ ಇದು ಮಾಡಿಬಿಟ್ಟು ಮಾಡಿ ಯಾಕಂದರೆ ನಾನು ತುಂಬ ಕಷ್ಟಪಟ್ಟು ಮೂರು ಜನನ ಒತ್ತಿ ಎತ್ತಿ ನೈಟೆಲ್ಲ ನೈಟಲ್ಲಾಗಲೂ ರಾತ್ರಿ ಕಷ್ಟಪಟ್ಟು ಅವಳು ಇನ್ನೊಬ್ಳು ಅಕ್ರಮ ಸಂಬಂಧ ಉಟ್ಕೊಂಡ್ಬಿಟ್ಟಿದ್ದಾಳೆ ನನ್ನ ಮನೇಲಿ ನಂಬಿ ಇದ್ದೆ ಅವಳಿಗೆ ನನ್ನ ಮೋಸ ಮಾಡಿಬಿಟ್ಟಿದ್ದಾಳೆ ಸರ್ ಇವಾಗ ಇನ್ನೊಬ್ಬನ ಜೊತೆಲಿ ಹೋಗ್ಬಿಟ್ಟಿದ್ದಾಳೆ ಫುಲ್ ನಮಗೆ ಕಾರ್ಗೆ ಹೋದ್ರೆ ಪ್ರತಿ ದಿವಸ ನೀನು ಅಂತ ನನ್ನ ಕೇಳ್ಕೊಳ್ಳೋದು ಅವ್ನು ಕರ್ಸ್ಕೊಳ್ಳೋದು ಬಾಚಿನೂ ಅಂದ್ಬಿಟ್ಟು ಸಂತು ಅಂದ್ಬಿಟ್ಟು ಬಸನ್ಬೋದವನು ಅವನು ಕುಡ್ಕ ಇಸ್ಪೀಟ್ ಗ್ಯಾಂಗಾರ್ ಅವನು ನನ್ನ ಎಂತಿನ ಹಾಳು ಮಾಡ್ಬಿಟ್ಟ ಸೈಟ್ ಐತೆ ಅದೈತೆ ಅಂದ್ಬಿಟ್ಟು ನನ್ನ ಹೆಂತಿನ ಹಾಳು ಮಾಡ್ಬಿಟ್ಟಿದ್ದಾನೆ ಎಮ್ ಆರ್ ಸಿ ಡೈಲಿ ದುಡ್ಡು ಹಾಕೋದು ಐನೂರು ಸಾವಿರ ಹಾಕೊಂಡು ಕರ್ಸ್ಕೊಳ್ಳೋದು ಅವ್ರ ಮನೆಗೆ ಕರ್ಸ್ಕೊಳ್ಳೋದು ನಮ್ಮ ಮನೆಗೆ ಕರ್ಸ್ಕೊಳ್ಳೋದು ಎಲ್ಲ ವೀಡಿಯೋ ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ ನಾನು ಅದಕ್ಕೆ ಇದು ನಿಮ್ಮನ್ನು ವೀಡಿಯೋ ನನಗೆ ನನಗೆ ಬೇಕಾಗಿತ್ತು ಸರ್ ನನ್ನ ಮನಸ್ಸು ತುಂಬ ಒಡೆದೋಗಿದೆ ಅದಕ್ಕೆ ನಾನು ಕರೆದು ಮಾತಾಡ್ತಾ ಇದೀನಿ ಈ ಥರ ನನ್ನ ಬಿಟ್ಬಿಟ್ಟು ರೋಡಲ್ಲಿ ಹೋಗ್ಬಿಟ್ಲು ನನ್ನ ಮಕ್ಕಳಿಗೆ ಯಾರು ಮನೆ ಆಯ್ತಾರೆ ಸರ್ ಇಲ್ಲಿ ನನ್ನ ಮಕ್ಳಿಗೆ ಯಾರೂ ಇಲ್ಲ ನಾನು ನೋಡಿ ಅಲ್ಲದೆ ನನ್ನ ಮಕ್ಕಳು ನಾವು ಇಲ್ಲಿ ರೋಡಲ್ಲಿ ಮೂರು ನಾಲ್ಕು ದಿವಸದಿಂದ ಓಡಾಡ್ತಾ ಇರಿ ಮೂರು ಜನ ಮಕ್ಕಳು ಕಂಪ್ಲೇಂಟ್ ಕೊಟ್ಟಿದ್ದೀವಿ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀರಿ ಸರ್ ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿಕೊಂಡು ಎಲ್ಲ ಬಂದಿದ್ದೀರಿ ಸರ್ ನನ್ನ ಹತ್ರ ವೀಡಿಯೋ ಇದೆ ವೀಡಿಯೋ ಕೊಡ್ತಾಯಿದ್ದೀನಿ ಸರ್ ಇವಾಗ ನಮ್ಮ ತುಂಬ ಮನಸ್ಸು ಹೊಡೆದೋಗಿದೆ ಅದೆಲ್ಲ ಹೊಡೆದೋಗಿದೆ ಯಾರು ಸಿ ನನ್ನ ಇಂತಿನ ಕರ್ಕೊಂಡು ಅವ್ರು ಹೋಗಿರೋದು ಮುದ್ದಾಗ ಚೆನ್ನಾಗವಳೆ ಬೆಳ್ಳಕ್ಕೆ ತೆಳ್ಳಕ್ಕೆ ಚೆನ್ನಾಗಾವಳೆ ಅಂಬ್ಬಿಟ್ಟು ನಾನು ಕರ್ಕೊಂಡು ಯಾಮರ್ ಅವನು ನನ್ನ ನನ್ನೆಂತಿ ತುಂಬ ಒಳ್ಳೊಳ್ಳೆ ಇದ್ದು ಇವರೆಲ್ಲ ಯಾಮರ್ ಸಿ ಪಟಾಯಿಸಿ ಕರ್ಕೊಂಡೋಗಿರೋದು ನಾನೆಂತೀನಿ ಇವರು ಇಷ್ಟೆಲ್ಲ ನಡೆದಿದೆ ಸರ್ ಬಸಂತಪುರದಲ್ಲಿ ಎರಡು ವರ್ಷದಿಂದ ಇಟ್ಕೊಂಡಿದ್ದಾನೆ ಅವನು ಟೂ ಇಯರ್ಸಿಂದ ನನಗೆ ಗೊತ್ತಾಗಿಲ್ಲ ನನಗೆ ಭಾನುವಾರ ಗೊತ್ತಾಗಿರೋದು ಗಣೇಶ ಹಬ್ಬದ ದಿವಸ ಗೊತ್ತಾಗಿರೋದು ಭಾನುವಾರ ಮೂವತ್ತೊಂದನೇ ತಾರೀಕು ಗೊತ್ತಾಗಿರೋದು ಸಾಯಂಕಾಲ ನಾಲ್ಕು ಗಂಟೆಯಿಂದ ಏಳು ಇಪ್ಪತ್ತರವರೆಗೂ ಅವನ ಜೊತೆಲೇ ಇದ್ದಾಳೆ ಸ್ವಂತವನವ್ರ ಜೊತೆಲಿ ಬಸಂತಪುರದಲ್ಲಿ ಅವನಿ ಕೇಳಿದ್ರೆ ಅವನು ಏನಂತಾನೆ ನಿನ್ನೆಂತಿ ಬಂದಿರೋದು ನೀನಲ್ಲ ಬಂದಿರೋದ್ರಿಂದ ಆಮೇಲೆ ಅವನೇ ಬಂದು ಬರ್ಸ್ಕೊಂಡು ಕರ್ಕೊಂಡು ಬಂದಿರೋದು ನನ್ನೆಂತಿನ ಅಲ್ಲಿ ಟೇಷನಿಂದ ಮನೆ ಟೇಷನಿಂದ ಈಗ ಮತ್ತೆ ಮಕ್ಕಳ ಪರಿಸ್ಥಿತಿ ನಿನ್ನ ಮಕ್ಕಳ ಪರಿಸ್ಥಿತಿ ನೋಡಿ ಸರ್ ಏನು ಸರ್ ಮಾಡೋದು ಹೇಳಿ ನಾವು ಊಟ ನೀರು ಇಂದಿರ ಸಹ ಏ ಸರ್ ನಿಂತೇ ಇದ್ದೀರಾ ನನ್ನ ಮಗನ ಇವತ್ತು ಬರ್ತಾಳೆ ಹನ್ನೊಂದನೇ ವರ್ಷ ಬರ್ತಾಳೆ ಏನು ಮಾಡೋದು ನೀವು ಹೇಳಿ ಸರ್ ಸಂತೋಷಿತಾನಲ್ಲ ಫ್ರಾಡ್ ಅವನು ನನ್ನ ಹೆಂತಿನ ನಂಬಿಸಿ ದುಡ್ಡು ಕೊಟ್ಟು ಸೈಟ್ ಐತೆ ಅದೈತೆ ಇದೈತೆ ಅಂದ್ಬಿಟ್ಟು ಇದೆಲ್ಲ ಮಾಡಿ ಡೈಲಿ ಐನೂರು ಸಾವಿರ ದುಡ್ಡು ಹಾಕಿ ಅವಳಿಗೆ ಕರೆಸಿ ಮನೆಗೆ ಅವಳ ಮನೆ ಕರೆಸಿ ಇಲ್ಲಿ ಅವನ ಮನೆಗೆ ಕರೆಸಿ ನನ್ನ ಮನೆಗೆ ಕರೆಸಿ ನಾನು ಮೇಲೆ ಮೆಸೇಜ್ ಮಾಡಿಕೊಂಡು ಇಲ್ಲಿ ಬಂದು ಮಂಜು ಓದನೇ ಇಲ್ಲ ಅಂತ ಎಲ್ಲರ ಕೈ ತಿಳ್ಕೊಂಡು ಮಾಡಿರೋದಣ್ಣ ಇದೆಲ್ಲ ಅವನು ಮಂಜು ಇದಾನ ಇಲ್ಲ ಅಂತ ತಿಳ್ಕೊಂಡು ನನ್ನ ಮನೆಗೆ ಬಂದಿರೋದು ಈಗ ರೋಡ್ ಹೋಗಿ ಮದುವೆ ಆಗಿದಾರೆ ಮದುವೆ ಆಗಿದಾರೆ ಅಣ್ಣ ಮದುವೆ ಆಗಿ ಸುಮಾರು ದಿವಸ ಆಗಿದೆ ಎರಡು ವರ್ಷದಿಂದ ಈ ಮ್ಯಾಟ್ರ್ ಇದೆ ಅಣ್ಣ ಎರಡು ವರ್ಷದಿಂದ ಈ ಮ್ಯಾಟ್ರ್ ಇದೆ ನನ್ನೆಲ್ಲ ಕೊಟ್ಟಿದ್ದೀನಣ್ಣ ವೀಡಿಯೋ ಪಾಡಿಯೋ ಎಲ್ಲ ಇದೆ ನನ್ನ ಹತ್ರ ಎಲ್ಲ ಕೊಟ್ಟಿದ್ದೀನಿ ಆಧೆ ಎಲ್ಲ ತಿಳಿಸಿದ್ದೀನಿ ನನ್ನೆಂತಿ ತುಂಬ ಒಳ್ಳೆ ತೆಳ್ಳ ಬೆಳ್ಳಗಾವಳೆ ಅಂದ್ಬಿಟ್ಟು ಎಲ್ಲ ಬೆಳ್ಸ್ಕೊಂಡಿರೋದು ಇವನು ಇವನು ಸರಿ ಇಲ್ಲ ಇವನು ಇಸ್ಪೀಟರು ಗ್ಯಾಂಗಾರು ಇವನು ಸರಿ ಇಲ್ಲ ಇವನು ನನಗೆಲ್ಲ ಗೊತ್ತಿ ಇವ್ನ ಬಗ್ಗೆ ನನ್ನ ನಾನೆಂತಿಗೆ ನಾನು ಹೇಳಿದ್ದೀನಿ ಸರಿ ಇಲ್ಲ ಇವರೆಲ್ಲ ಇವ್ರೆಲ್ಲ ಸೇರ್ಬೇಡ ಅಂತ ಆದ್ರೂ ನಾನು ಎಂತಿ ಮೇಲೆ ಬಿದ್ದು ಹೋಗಿರೋದು ನಿಂತಿ ಹೋಗಿಲ್ಲ ಇವನಾಗಿ ಇವನು ನಾನು ಬಂದು ಕರ್ಕೊಂಡು ಹೋಗಿರೋದು ಇಲ್ಲಿ ನನ್ನ ಮನೆಯಲ್ಲಿ ಮೂರು ಮಕ್ಕಳನ್ನೇ ಮೂರು ಮಕ್ಕಳನ್ನ ಏನು ಏನು ಮಾಡೋದಣ್ಣ ಇವಾಗ ನನಗೆ ಎರಡು ಕಟ್ಬಿಟ್ಟು ಹೋದಿಲ್ಲ ನಾನು ಏನು ಮಾಡಲಣ್ಣ ಹೇಳಿ ನಾನು ಸೂಸೈಡ್ ಮಾಡ್ಕೊತೀನಿ ಅಣ್ಣ ಸೂಸೈಡ್ ಮಾಡ್ಕೊತೀನಿ ಅಣ್ಣ ಎರಡು ಗಂಡು ಒಂದು ಹೆಣ್ಣು ನನಗೆ ಫಸ್ಟು ದೊಡ್ಡವನು ಗಂಡು ಮಗು ಎರಡನೇದು ಹೆಣ್ಮಗು ಮೂರನೇದು ಹೆಣ್ಮಗು ಗಂಡು ಮಗು ಗಂಡು ಮಗು ನನಗೆ ಆಗಿರೋದು ನನ್ನ ಪ್ರಾಬ್ಲಮ್ ಇಷ್ಟೆಲ್ಲ ಇದೆಯಣ್ಣ ನಾನು ಇರಬೇಕಾ ಬ್ಯಾಡಬೇಕಾ ಸಾಯ್ಬೇಕಣ್ಣ ಈ ಥರ ಮಾಡ್ಬಿಟ್ಟು ಹೋಗಿದ್ದಾನೆ ಅವನು ಹಾಂ ನನ್ನ ಟೋಟಲ್ ಲಾಸ್ ಮಾಡಿದಾನ ಅವನು ನಾನು ಚೆನ್ನಾಗಿದ್ದೀನಿ ಅಣ್ಣ ಕ್ಯಾಬ್ ಓಡಿಸ್ಕೊಂಡು ಎಲ್ಲ ಮಾಡಿದ್ದೀನಿ ನನ್ನ ಪ್ರಾಬ್ಲಮ್ ಈ ಥರ ಮಾಡಿದ್ದೀರಲ್ಲ ಸರ್ ಯಾರು ಹೊಣೆ ಹೇಳಿ ಸರ್ ನೀವು ನಾನು ತುಂಬ ಪ್ರಾಬ್ಲಮ್ ಇದ್ದೀನಿ ಈ ಥರ ಮಾಡ್ಬೋದು ಅವನು ಹೇಳಿ ತುಂಬ ಮಾಡಿಬಿಟ್ಟಿದ್ದಾನೆ ನನ್ನ ನೆಂತಿಗೆ ನಂಬಿಸಿ ಮೋಸ ಮಾಡಿದ್ದಾನೆ ಸರ್ ಅವನು ಕರ್ಕೊಂಡೋಗಿದ್ದಾನೆ ಅವನಿಗೆ ಫಸ್ಟ್ ಟೈಮ್ ಮದುವೆ ಆಗಿ ಎಂತಿ ಸತ್ತೋಗಿದ್ದಾಳೆ ಒಂದು ಗಂಡುಮಗು ಇದೆ ಆದ್ರೂ ನಾನು ಎಂತಿನ ಕರ್ಕೊಂಡಿದ್ದಾನಲ್ಲ ಅವನು ಎಂಥ ಫ್ರಾಡು ಫ್ರಾಡು ಸಹ ತುಂಬ ಫ್ರಾಡ್ ಮಾಡಿದ್ದಾನೆ ಅವನು ಸಂತು ಅಂದ್ಬಿಟ್ಟು ಬಸವಂತಪುರದಲ್ಲಿ ಇಸ್ಪೀಟ್ ಗಾಂಗಾರ್ ಅವನು ಸಂತು ಅಂದ್ಬಿಟ್ಟು ಅವನ ಹೆಸರು ನಮ್ಮ ಹೆಸರು ಮಂಜುನಾಥ್ ಜಿ ನಿಮ್ಮ ವೈಫ್ ಹೆಸ್ರು ನಮ್ಮ ವೈಫ್ ಹೆಸ್ರು ಲೀಲಾವತಿ ಆರ್